ಎಸ್ ಸಿ ಐ ಶಿವಮೊಗ್ಗ ಭರವಸೆಯ ಪದಗ್ರಹಣ. ಶಿವಮೊಗ್ಗ ನಗರದ ಗೋಪಾಲ್ ಗೌಡ ಬಡಾವಣೆಯ ಮಲೆನಾಡು ರೋಟರಿ ಕ್ಲಬ್ನಲ್ಲಿ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಎಸ್ ಸಿ ಐ ಶಿವಮೊಗ್ಗ ಭರವಸೆಯ ಪದಗ್ರಹಣ ಕಾರ್ಯಕ್ರಮ ನೆರವೇರಿತು. ಇದರಲ್ಲಿ ಹಿಂದಿನ ಅಧ್ಯಕ್ಷರಾದ ಪಿಪಿಎಫ್ ಲಕ್ಷ್ಮೀಕಾಂತ್ ಎಸ್ ಎಲ್ ಅವರು ನೂತನ ಅಧ್ಯಕ್ಷರಾದ ಅಣಜಿ ಬಸವರಾಜ್ ಅವರಿಗೆ ಅಧಿಕಾರ ಹಸ್ತಾಂತರ ಮಾಡಿದರು. ಈ ಸಾಲಿನ ಹೊಸ ಕಾರ್ಯಕಾರಿ ಮಂಡಳಿಗೆ ನ್ಯಾಷನಲ್ ಡೈರೆಕ್ಟರ್ ಪುಷ್ಪಾ ಶೆಟ್ಟಿಯವರು ಪ್ರಮಾಣ ವಚನ ಬೋಧಿಸಿದರು ಮತ್ತು ನೂತನ ಅಧ್ಯಕ್ಷರು ಹೊಸದಾಗಿ ಸೇರಿಕೊಂಡ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದರು. ಈ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಪ್ರಭು ಅವರು ಉತ್ತಮ ಸಲಹೆಗಳನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ನ್ಯಾಷನಲ್ ಕೋ ಆರ್ಡಿನೇಟರ್ ಶಶಿಕಲಾ, ಕಾರ್ಯದರ್ಶಿ ಲೋಕೇಶ್ವರಪ್ಪ, ಖಜಾಂಚಿ ಆನಂದ್ ಶೆಣೈ, ರಮೇಶ್ ಬಾಬು, channa veerappa gamanagatti, Manjunath ಅಪ್ಪಾಜಿ, ಪುಟ್ಟಾಚಾರ್, ರುಕ್ಮಿಣಿ ಆನಂದ್, ಜಗದೀಶ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಅವರಿಗೂ ಕೂಡ, ಉಷಾ ಪ್ರಭು ಅವರು ಬಂದಿದ್ದಾರೆ, ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ನ್ಯಾಷನಲ್ ಡೈರೆಕ್ಟರ್ ಪುಷ್ಪಾ ಶೆಟ್ಟಿ ಅವರು ಬಂದು ನಮ್ಮ ಜೆಸಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ನ್ಯಾಷನಲ್ ಕೋಆರ್ಡಿನೇಟರ್ ಶಶಿಕಲಾ ಅವರು ಬಂದಿದ್ದಾರೆ, ಸಹಕರಿಸಿದ್ದಾರೆ ಈ ಪದಗ್ರಹಣ ಕಾರ್ಯಕ್ರಮಕ್ಕೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಐಪಿಪಿ ಲಕ್ಷ್ಮೀಕಾಂತ್ ಅವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ಪ್ರಾಜೆಕ್ಟ್ ಡೈರೆಕ್ಟರ್ ಆದಂತಹ ವಡಿವೇಲು ಅವರಿಗೂ ಧನ್ಯವಾದಗಳು. ಜೆಸಿ ಶಿವಮೊಗ್ಗ ಭರವಸೆಯ ಟ್ರೆಜರರ್ ಆನಂದ್ ಶೆಣೈ ಅವರಿಗೆ ಧನ್ಯವಾದಗಳು. ಮತ್ತೆ ವಿಶೇಷವಾಗಿ ಬಸವರಾಜ್ ಅವರ ಆತ್ಮೀಯರು, ಸ್ನೇಹಿತರು ಆಗಮಿಸಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳು. ನಮ್ಮ ಜೆಸಿಐ ಶಿವಮೊಗ್ಗ ಭರವಸೆಯ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಆಸಕ್ತಿ ಇರುವಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಧನ್ಯವಾದಗಳು.
ನೀವೇ ನೀವೇ.
ಹಾಗೆ ಈ ವರ್ಷದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಖಜಾಂಚಿಯಾಗಿ ಆಯ್ಕೆಯಾಗಿರುವಂಥ
ಬಿಡಿ.
ಹಾಂ, ಓಕೆ ಸರ್. ತೊಗೊಳ್ಳಿ ತೊಗೊಳ್ಳಿ ಸರ್. ಆಯಿತಾ ಸರ್? ಹಾಂ, ಇಲ್ಲಿ ನೋಡಿ ಸರ್. ಸರ್, ಇಲ್ಲಿ ನೋಡಿ. Thank you sir.
Okay sir.
ವೇಷವೆಂಬುದಂತೆ ನೀನು ಸುತ್ತ ಹೆಸರು ಪ್ರೀತಿ ಪ್ರೇಮ ಹಂಚಿ ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ ಇಡುವುದು ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಯಂತೆ ಹಿಂದೆ.
ಇಮಿಡಿಯೇಟ್ ಅಂದ್ರೆ ನೆಕ್ಸ್ಟ್ ಡೇ ಕೊಟ್ಬಿಡ್ತೀನಿ.
ಏಕೆ ಹೀಗಾಯ್ತು ಮನಸ್ಸು ಕಂಡು ಚೆನ್ನ ಕಾಣೆ ಹೀಗೇಕೆ ಮುನಿಸು? ಒಳ್ಳೆ ವಯಸ್ಸು, ಒಳ್ಳೆ ಸೊಗಸು.
ತಾಯಿ ತಂದೆ ಎಲ್ಲ ನೀನೇ, ಯಾಕೆ ಬೇರೆ ನಂಟು? ಸಾಕು ಎಲ್ಲ ಸಿರಿಗಳ ಮೀರು ನಿನ್ನ ಪ್ರೀತಿ ಕಟ್ಟು. ಜಗವೆಲ್ಲ ಮಾದರಿ ಪ್ರೇಮಕ್ಕೆ.